ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು? ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು? ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು? ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು?
ಎಲ್ರಿಗೂ ನಮಸ್ಕಾರ. ನಾವು ಚರ್ಕ ಪಯಣ ಅಂತೇಳಿ ಒಂದು ಸ್ಕೂಲಿಗೆ ಭೇಟಿ ಕೊಟ್ಟಿವಿ. ಆ ಸ್ಕೂಲ್ ನೋಡ್ತಾ ಇದ್ರೆ ನಮ್ಗೆ ತುಂಬ ಆಶ್ಚರ್ಯಕರವಾಯಿತು. ಯಾಕಪ್ಪ ಅಂದ್ರೆ ನೀವು ನೋಡ್ತಾ ಇದ್ರೆ ಇದು ಯಾವುದೋ ಪ್ರೈವೇಟ್ ಸ್ಕೂಲಿಗೆ ಬಂದಿರಬೇಕು ಇವರು ಅಂತಂದು. ಇಲ್ಲ, ಇದು ನಮ್ಮ ಸರ್ಕಾರಿ ಶಾಲೆ. ಇದು ಸರ್ಕಾರಿ ಶಾಲೆ ಈ ರೇಂಜಿಗೆಲ್ಲ ಚೆನ್ನಾಗಿ ಮಾಡಿದಾರಾ ಅಂತಂದು ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಮಗೂ ಇದೇ ಥರ ಆಶ್ಚರ್ಯ ಆಯಿತು. ನೋಡ್ತಾ ಇದ್ರೆ ನಮ್ಗೆ ತುಂಬ ಖುಷಿ ಆಯಿತು. ಇದು ಯಾಕಪ್ಪ ಅಂತಂದರೆ ಇಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಶಿಸ್ತು, ಜವಾಬ್ದಾರಿ, ಮಕ್ಕಳಿಗೆ ಕಲಿಯಕ್ಕೆ ಬೇಕಾದ ಪ್ರೊಜೆಕ್ಟ್ರು ಮತ್ತು ಲೈಬ್ರರಿ, ಟಿ ವಿ ಎಲ್ಲ ಥರದ ಸೌಲಭ್ಯಗಳನ್ನು ಮಾ ಒದಗಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಶಿಸ್ತು ಕೂಡ ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ. ಅದನ್ನು ಈ ಸ್ಕೂಲಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಶಿಬಿರ ಮುಗಿದ ನಂತರದಲ್ಲಿ ಈ ಊರಲ್ಲಿ ರಾಮ ಲಕ್ಷ್ಮಣರಿಗೋಸ್ಕರ ಕಾದಂಥ ಶಬರಿಯ ಕ್ಷೇತ್ರವನ್ನು ನೋಡೋಕ್ಕೆ ಹೊರಟಿವಿ. ಇಲ್ಲಿ ಶಬರಿ ಕೊಳ ಅಂತ ಎರಡು ಇದ್ದಾವೆ, ರಾಮ ಮತ್ತು ಶಬರಿ ಅಂತ. ನೋಡಿ ತುಂಬ ಖುಷಿ ಆಯಿತು. ಪ್ಲೇಸ್ ಕೂಡ ತುಂಬ ಚೆನ್ನಾಗಿತ್ತು. ಗುಡ್ಡ ಕಾಡು ಮಧ್ಯೆ ಈ ಗುಡಿ ತುಂಬ ಚೆನ್ನಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿದ್ದೀವಿ ನಾವು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಎಲ್ರಿಗೂ.
Under the boughs where the shadows play, the wind hums songs at the break of day.